ಬುದ್ಧ ಪೂರ್ಣಿಮೆಯ ಶುಭಾಶಯಗಳು. ಬುದ್ಧ ಪೂರ್ಣಿಮೆಯ ಸಲುವಾಗಿ ನನ್ನ ಒಂದು ಬುದ್ಧನ ಬಗೆಗಿನ ಕವಿತೆಯನ್ನು ತಮಗಾಗಿ ವಾಚಿಸಲಿದ್ದೇನೆ. ಕವಿತೆಯ ಶೀರ್ಷಿಕೆ ಬುದ್ಧ ಬೆಳದಿಂಗಳು. ಬುದ್ಧನ ಹಾಗಿದೆ, ಬುದ್ಧನ ಆಗಿದೆ ಈ ಬೆಳದಿಂಗಳು, ಬಗೆ ಬಗೆ ನೋವಿನ ಭಾವವ ಬಸಿದು ಬುದ್ಧಿ ಭಾವಗಳ ಸೋಸುತ್ತಿದೆ. ಅರಮನೆ ಬಂಧನ ತೊರೆದು ಸೆರೆಮನೆ ಜೀವಿಯ ಪೊರೆದು ಕತ್ತಲ ಕೂಸಿಗೆ ಬೆಳದಿಂಗಳ ಹಾಲನ್ನು ಉಣಿಸುತ್ತಿದೆ. ಬುದ್ಧನ ಹಾಗಿದೆ ಈ ಬೆಳದಿಂಗಳು. ಬುದ್ಧನ ಹಾಗಿದೆ ಈ ಬೆಳದಿಂಗಳು, ಕಂಗೆಟ್ಟವರ ಕಾಡಿನ ಇರುಳಿಗೆ ಬೆಳದಿಂಗಳು ಭಾಷ್ಯವ ಬರೆಯುತ್ತಿದೆ. ಮಾನವ ಜನುಮದ ಸಾವಿಗೆ ನೋವಿಗೆ, ಮಾನವ ಜನುಮದ ಸಾವಿಗೆ ನೋವಿಗೆ, ರೋಗಕ್ಕೆ ರುಜಿನಕ್ಕೆ, ಮುಪ್ಪಿಗೆ ತಪ್ಪಿಗೆ ಮನುಷ್ಯತ್ವದ ಔಷಧಿ ಹುಡುಕುತ್ತಿದೆ. ಬುದ್ಧನ ಹಾಗಿದೆ ಈ ಬೆಳದಿಂಗಳು. ಸದ್ದೇ ಇಲ್ಲದೆ ಯುದ್ಧವ ಸಾರದೆ ಶುದ್ಧೋಧನನ ಅರಮನೆ ಬೆಳಕು, ಜಗದ ಕತ್ತಲ ಕೊಳೆಯನ್ನು ತೊಳೆಯುತ್ತ ಬುದ್ಧ ಪೂರ್ಣಿಮೆ ಆಗುತ್ತಿದೆ. ದೀಕ್ಷೆಯ ತೊಡದೆ ಮೋಕ್ಷವ ನೆನೆಯದೆ ಪ್ರೀತಿಯೇ ಪರಮಾತ್ಮನು ಎನ್ನುತ್ತ ಧರೆಯನ್ನು ಬೆಳಗುವ ಬುದ್ಧನ ಹಾಗಿದೆ ಈ ಬೆಳದಿಂಗಳು. ಬದುಕಿನ ಬೆನ್ನಿಗೆ ನೆರಳಾಗಿರುವ, ಸಾವಿನ ಭೀತಿಗೆ ಸಾಸಿವೆಯಾಗುವ ಬುದ್ಧನ ಆಗಿದೆ ಈ ಬೆಳದಿಂಗಳು. ಬೆಂದ ಮನಸ್ಸುಗಳ ನೊಂದ ಗಾಯಗಳ ಮಂದಸ್ಮಿತದಲ್ಲೇ ಮಾಯಿಸಿ ಬಿಡುವ, ಬೆಂದ ಮನಸ್ಸುಗಳ ನೊಂದ ಗಾಯಗಳ ಮಂದಸ್ಮಿತದಲ್ಲೇ ಮಾಯಿಸಿ ಬಿಡುವ, ದುಃಖ ದುಗುಡಗಳ ದೂರ ಮಾಡುವ ಅಮೃತ ವಾಹಿನಿ ಹರಿಯುತ್ತಿದೆ. ಬಗೆ ಬಗೆ ನೋವಿನ ಭಾವವ ಬಸಿದು, ಬಗೆ ಬಗೆ ನೋವಿನ ಭಾವವ ಬಸಿದು ಬುದ್ಧಿ ಭಾವಗಳ ಸೋಸುತ್ತಿದೆ. ಬುದ್ಧನ ಹಾಗಿದೆ ಈ ಬೆಳದಿಂಗಳು. ಧನ್ಯವಾದ.